ಅಲ್ಲ ಕಣಪ್ಪ ಪುಣ್ಯಾತ್ಮ, ಏನು ಮನೆ ಮಠ ಇದ್ದದೋ ಇಲ್ವೋ ನಿನಗೆ? ಎರ್ತಿದ್ದಳೋ ಇಲ್ಲ ಸತ್ತೋಗಿದ್ದಾಳೋ? ಮಗಳಿದ್ದಾಳೋ ಇಲ್ಲ ಸತ್ತೋಗಿದ್ದಾಳೋ ನಿನಗೆ? ಎರ್ತಿ ಮಕ್ಳು ಯಾರೂ ಇಲ್ವಾ? ಹಾ
ಅದೇ ಕಮ್ಮಿ ಒಳ್ಳೆ ಮನೆ ಬಂದ ತಕ್ಷಣ ಒಳ್ಳೆ ವಟ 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 ಅಂತಾಳೆ ಎಷ್ಟೊತ್ನಲ್ವೇ. ಬುರಕ್ ಬುಡಕ್ಕೆ ಏನ್ ಇವಳೆ ಸರಿ ಇವಳು.
ಅಯ್ಯೋ ಅಯ್ಯೋ ಅಯ್ಯೋ, ವಟ ವಟ ಅಂತೀನಿ ಸುಮ್ಮನೆ ಹುಚ್ಚಲ್ಲ ನನಗೆ. ಅದಕ್ಕೆ ನಿನ್ನ ಮಾಡಕ್ಕೆ ಕೆಲಸ ಇಲ್ವಲ್ಲ ನನಗೆ? ಏನಾರು ಕೆಲಸ ಇದ್ದದ? ಏನಾರು ಕೆಲಸ ಕೊಟ್ಟಿದ್ಯಾ ನೀನು? ಹೋಗಿದ್ರಿ
ಎಲ್ಲೋಗನೆ ಪಟೇಲಪುರ ಅಂತ ಹೋಗಿದೆ.
ಯಾಕೆ ಯಾಕೆ ಪಟೇಲಪ್ಪ ಅಂತ ಯಾಕೆ ಹೋಗಿದ್ದಪ್ಪ?
ಯಾಕಾರು ಹೋಯ್ತು ನಿನ್ಗೆ ಯಾಕೆ? ಒಳ್ಳೆ ಕಾಳು ತಿಂತಾಳೆ ಸುಮ್ ಕುತ್ಕಮ್ಮಿ ಸುಮ್ಮನೆ ಎಷ್ಟೊತ್ನಲ್ವೇ.
ಯಾಕೆ ಹೋಗಿದ್ರಿ ಪಟೇಲಪ್ಪ ಅಂತಕ್ಕೆ?
ಸುಮ್ಮನೆ ಹೋಗಿದೆ ಕಣಮ್ಮಿ, ಹೊಸಿ ಕೆಲಸ ಇತ್ತು.
ಏನು ಕೆಲಸ ಹೇಳಿ?
ಇವನು ನಮ್ಮ ರಾಜು ರಾಜು ಆ ರಾಜು ಒಂದು ಕೆಲಸ ಮಾಡೋಣ ಕಣಮ್ಮಿ.
ಹಾಂ, ಏನು ಕೆಲಸವ? ಏನು ಮಾಡಿದನು?
ಪಾಪ ವೆಣ್ಣು ಮಾದೇವಿ ಓ ಅದೇನೋ ವಾಲ್ತಕ್ಕೆ ಸೌದೆ ಎತ್ಕೊಬರಕ್ಕೆ ಅಂತ ಹೋಯ್ತಾ ಇದ್ನಂತೆ. ಇವನು ಬಡ್ಡೆದ ಬೆಣ್ಣೆ ಇಟ್ಕೊಂಡು ಅಲ್ದಾಡ್ತಾನಲ್ಲ ನನ್ನ ಮುಂದ್ಗಡ್ಲೆ. ನಾನು ಹೋಗಿ ಸರಿ ಆಯ್ತು, ಇಲ್ಲಾಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಬಿಡೋನು ಕಣಮ್ಮಿ ಅಂತ ಬುಲೋಪ ನನ್ನ ಮಕ್ಕಳು ಊರೊಳಗಿದ್ರೆ ಊರು ಉದ್ಧಾರ ಆದದ.
ರೀ ಕುತ್ಕೊಳ್ಳಿ ಸುಮ್ಮನೆ, ಇಲ್ದೋದೆಲ್ಲ ಮಾತಾಡ್ಬೇಡಿ. ಕಂಡವ್ರ ಮಕ್ಳ ಮೇಲೆ ಅನ್ಯಾಯವಾಗಿ ಏನು ಬೇಕಾದ್ರೂ ದೂರ ಓಡಿಸ್ಬಿಡ್ತೀರಿ. ಏನು ಚಂದವಾ ಹಂಗೆ ನಮ್ಗೆ ಯಾಕೆ? ನೀನು ಕಂಡಂಗೆ ಮಾತಾಡ್ತಾ ಇದೆಯಲ್ಲ ನೀನು. ಅವಳೇನು ಸತ್ವಂತೆಯ ಲೋಪರ್ ಮುಂಡೆ? ಮೊದಲು ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬರು ಕೊಟ್ಟು ಬಂದೆ, ಅವ್ನು ಕೊಟ್ಟು ನ್ಯಾಯವಾಗಿ ಬರ್ತಾಯಿಲ್ಲ ಅವಳು. ಅವಳು ಕರೆಕ್ಟಾಗಿದ್ದಾಳೆ, ಅವಳ ಬಗ್ಗೆ ಮಾತಾಡ್ತಾ ಇದೆಯಲ್ಲ ನೀನು. ಸರಿ, ಅವಳನ್ನೇ ಕರ್ಕೊಂಡು ನೀನು ಪಟೇಲಪ್ಪ ಮನೆಗೆ ಹೋಗಿದೆ.
ಸಾಕ್ಷಿ ಹೇಳಕ್ಕೆ ಕಣಮ್ಮಿ, ಸಾಕ್ಷಿ ಹೇಳಕ್ ಹೋಗಿದ್ದೆ. ನನ್ ಕಣ್ಣಾರ ನಾನು ನೋಡಿದ್ದೆ ಅಲ್ದೆ ನಾನು ಹಿಡ್ಕೊಂಡು ಎಳ್ದಾಡ್ತಿದ್ದೆ. ಅಲ್ಲ ಬಡ್ಡೆ ಇದ ತೆವ್ರಿ ಮೇಲೆ ಹಸ ಹಿಡ್ಕೊಂಡ್ ಮೇಯ್ಸಿದ್ರೆ ನನ್ ಕುಟ್ಲೆ ಜಗಳಕ್ಕೆ ಬೀಳ್ತಾನೆ ಈಗ ಒಂದು ವಾರದಲ್ಲಿ. ಏ ಹೊಟ್ಕೊಂಡು ಹೋಗ ಯಾ ಕಡೆಗೆ ಹಂಗೆ ಹಿಂಗೆ ಅಂತವ. ಅಕ್ಕಿ ಈಗ ಸರಿಯಾಗಿ ಹುಡುಗಿ ನೋಡ್ಕೋ.
ಏ ಮಾಡಕ್ ಬಂಗ ಇಲ್ವ ನಿನಗೆ? ಓ ಈಗ ಅದಕ್ಕೆ ಸಮೇತ ಬಿಡ್ನೆ ತೆವ್ರಿ ಮೇಲೆ ಅಂದರೆ ಅವರ ಹೊಲ್ದಲ್ಲಿ ತಡ್ನಿ ಹಾಕೋರಲ್ಲ, ತಡ್ನಿನ ಮೇಯ್ಕ ಬಿಡ್ಲಾ? ಒಸಿ ಉದ್ದ ಒಸಿ ಅವ್ರು ಹೇಳ್ತಾರದೇನು ತೇವ್ರಿ ಮೇಲೆ ಹಿಡ್ಕೊಂಡು ಮೇಯ್ಸಿ ಅಂತ. ನೀನು ಕಟ್ಟಾಕ್ಬಿಟ್ಟು ಕಟ್ಟಾಕ್ಬಿಟ್ಟು ನಿಂತ್ಕತಿ ಅತ್ತ ತಗಿ ತಗಿ ಹೊಲ್ದಲ್ಲೇ ಮೇಕ ಕೂತಿತ್ತು ಅಷ್ಟು ಆಗ್ಲನು ತಡ್ನಿಯ. ನಾನೇ ನನ್ನ ಕಣ್ಣಾರ ನೋಡಿ ನಿಂತ್ಕತ್ ಕೂತ್ಕೋ. ಅದಕ್ಕೆ ಇದೊಂದು ಅವಕಾಶ ಸಿಕ್ಬಿಡ್ತು ಅಂದ್ಬಿಟ್ಟು ನೀನು ಅವ್ರಿಗೆ ಹಿಂಗೆ ಮಾಡ್ತಾ ಇದೀನಿ ನೀನು. ದನ ಮೇಸಕ್ ಪುಣ್ಯ ಅಂದ್ಬಿಟ್ಟು ಒಂದು ಬಾಳ ರೀತಿ ಬಾಳ ನಂಗೆ. ಅವ್ರ ರಾಜ್ನೇರ್ತಿ ಬಸ್ರಿ ಗೊತ್ತಾನೆ ವಿಷಯ.
ವಾ ಬಸ್ರಿ ಅಂದ್ರೆ ನಾನೇ ನಂಬಿ ಮಾಡನೆ. ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅವಳು ಬಸ್ರಿ ಅಂದ್ರೆ ನಾನೇನ್ ಮಾಡಕ್ಕಾಗದು ಅದ ಹೆಂಗಾರೆ ಅಲ್ಲಿ. ಆ ಬಡ್ಡೆ ನನ್ಗೆ ದುರಾಂಕಾರದಲ್ಲಿ ತೇಲ್ತಾನೆ ಕಣಮ್ಮಿ. ಆ ಬಡ್ಡೆ ನನ್ಗೆ ಸರಿಯಾಗಿ ಅದಾಕ್ಬೇಕ ಸುಮ್ ಕುತ್ಕೋ, ಇದೊಂದು ಚಾನ್ಸ್ ಸಿಕ್ಕದೆ ನೋಡ್ಕೋ, ಕಟ್ಟಿಸ್ತೀನಿ ತಾಲಿಯ.
ತಾಲಿ ಕಟ್ಸಿ ಸರಿ ಅದು ನೀನುವೇ ಅಲ್ಲ, ಅವಳ್ದು ಅವನ್ ತಪ್ಪಿಲ್ದವ್ರು ತಾಲಿ ಕಟ್ಸ್ಬಿಟ್ಟಿಯಾ? ಅಲ್ಲ ಬಾಳ್ ಮೂರ್ಖ ಬುದ್ಧಿ ಯಾಕೆ ನಿನಗೆ? ನಿನಗೂ ಒಬ್ಳು ಮಗಳವಳೆ ಅನ್ನೋದು ಜ್ಞಾನ ಬೇಡವಾ ನಿನಗೆ? ನಿನಗೂ ಮಗಳವಳೆ, ಅವಳು ಮದುವೆ ಮಾಡಿ ಕಳ್ಸಿದಿ ಅನ್ನೋದು ಜ್ಞಾನ ಬೇಕೋ ಬೇಡವಾ ನಿನಗೆ? ಈ ಬಾಳ ಬುದ್ಧಿ ಯಾಕೆ ಕಲ್ತಿದ್ದೀನಿ ನೀನು? ಒಬ್ರ ಮನೆ ಹಾಳು ಮಾಡಕ್ ಹೋದ್ರೆ ನಮ್ಮನೆ ಮೊದ್ಲು ಹಾಳಾಯ್ತದೆ ತಿಳ್ಕೊಬಿಡು ನೀನು. ಅವೆಲ್ಲ ಯಾಕೆ ನಮಗೆ? ಅವಳು ಕೇಳೋಳು ನ್ಯಾಯವಾಗಿ ಕೇಳ್ಕೊತಾಳೆ, ಕೇಳೋಳ ಬಿಟ್ಟಳು. ಅವಳೇನು ಸತ್ವಂತೆ ಅವಳು ಆ ಗುರ್ಸಟ್ಟಿನ ಮೇಲ್ ಬಿದ್ದು ಮೇಲ್ ಬಿದ್ದು ಹೋಯ್ತಾರಳು ಕತ್ ಕೂತ್ಕೋ. ಅವ ಇದ್ರ ಮೇಲೆ ನಮ್ಗೆ ಗೊತ್ತಿರೋ ಮೀನ್ಸಾರ್ಗೆ ಯಾಕೆ ಉಣ್ಣ ಕರ್ದಿಕ್ಕಿದ್ರೆ ಮನೇಲಿ ಯಾಕೆ ಕರ್ದಿಕ್ಕಿದ್ರು ಅವ ಇದನ್ಗೆ ಅದ್ನ ಹೇಳಿಲ್ಲ.
ಏ ಅವನೇನೋ ಕಾಸು ಕೊಟ್ಬಿಟ್ಟು ತಗೊಬನ್ನಿ ತಗೊಬನ್ನಿ ಅಂತ ಮಾಡಿಸೋದ್ನಂತ ಸಾರಕತೆ ಹೇಳು ತರ್ಸ್ಬಿಟ್ಟು.
ನಾನೇ ನೋಡಿನ ಕೂತ್ ಕೂತ್ಕೋ, ಕೆರೆ ಹೊಡೆತವು ಮೀನು ಹೊತ್ತಿದ ನಾನೇ ನೋಡಿನಿ ಕಣ. ಸುಮ್ಮನೆ ಜಾಸ್ತಿ ಮಾತಾಡ ನೀನು. ನಾನು ನೋಡ್ಬಿಟ್ಟೆ ಕತೆ, ನಾನು ಕಣ್ಣಾರ ನಾನೇ ನೋಡಿನಿ ಕಣ.
ನೋಡಾಳೆ ಅವಳು, ನೋಡಾಳೆ, ಕುತ್ಕಮ್ಮಿ ಬಾಯಿ ಮುಚ್ಕೊಂಡು. ಓಹೋ, ನಿನಗೆ ಯಾಕೆ ಬಾಯಿ ಮುಚ್ಕೊಂಡಿರು? ಅವನ್ನ ಅದ ಹಾಕ್ಬೇಕು ಕತೆ. ಬಡಿಯದ ಬಾಯಿ ಬಂದಂಗೆ ಬೋಗಳ್ನಲ್ಲ, ಏನೋ ಒಂದು ನಾಲ್ಕು ಗಿಡ ತಿನ್ಕೊಬಿಟ್ಟಿರ್ತಾನೆ ಅಂತಿತ್ತು. ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಬಿಟ್ಟು ಮಾತಾಡ್ದಲ್ಲ ಬಡಿಯದ, ಅವನ ಸರಿಯಾಗಿ ಸಿಗಿಸ್ತಾನೆ, ಹಂಗೆ ಬಿಡಕ್ಕದ.
ಆಯ್ತು ಬಿಡಿ ಈಗ, ಅದಕ್ಕೆ ಹಿಂಗೆ ಹಿಂಗೆ ಮಾಡಾರ? ಆಯ್ತು.
ಸುಮ್ಮನೆ ಬಿಡೋದಲ್ಲ ಕಣಮಿ, ನಮಗೆ ತೋರಿಸ್ತೋರ ಅವ್ರ ಆಟ ನಮ್ಗೆ ತೋರ್ಸಿದ್ಮೇಲೆ ನಮ್ಮ ಆಟನ ಅವ್ರು ತೋರಿಸಿ ತೋರಿಸ್ಬೇಕು. ನಿನ್ಗೆ ಗೊತ್ತಾಗಿಕ್ಕಿಲ್ಲ ದಡ್ಡೆ ನೀನು, ಸುಮ್ಮನಿರು ನೀನು. ಏನು ಮಾಡಬೇಕು ಏನು ಬಿಡ್ಬೇಕು ಅಂತ ನನ್ಗೆ ಗೊತ್ತು.
ಗೊತ್ತು ಗೊತ್ತು ಕಂದ್ ಬಿಡಪ್ಪ ನಿನಗೆ, ಗೊತ್ತು ಕಂದ್ ಬಿಡು, ಗೊತ್ತಿಲ್ಲ ನಿನಗೆ. ಸರಿ ಹುಲ್ ತಕ ಬರ್ತೀನಿ ಅಂದ್ಬಿಟ್ಟು ಅಲ್ಲಿ ತಕೋದಲ್ಲ ಇಲ್ಲ.
ಸೊ ಇಷ್ಟೆಲ್ಲ ರಗಳ ಆಯ್ತಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಮರುವಾದಿಂದ ಹೋಗಿ ತಕ ಬರೋಕ್ ಹೋಗಿ, ಜಾಸ್ತಿ ಮಾತಾಡಬೇಡ ನೀನು, ಮಾತಾಡೋ ತಿರ್ಗವ.
ತತ್ತೀನಿ ರಮಿ, ಏನು ಹಿಂಗಡಿಯ ನೀನು?
ಅಕ್ಕ ಬಕೈಲಿ ಬಕೈಲಿ ಬೈಲಿ ಬೈಲಿ. ಏನಕ್ಕ ಬಕೈಲಿ ಬೈಲಿ ಒಂದು ವಿಷಯ ಹೇಳ್ಬೇಕು. ಯಾಕಕ್ಕ ಅದಕ್ಕೊಂತ ಗಾಬರಿ ಆಗಿದೆಯಲ್ಲ, ಏನಾಯ್ತು ಅಕ್ಕ? ಅದು ಏನು ಕತೆ ಏನೋ ಕಾಣೆ, ನಿನ್ನ ಮಗ ಅದೇನೋ ಕೈ ಹಿಡ್ಕೊಂಡು ಅಲ್ದಾಡ್ದ ಅನ್ಕೊಂಡು ನಮ್ಮ ಹೊಟ್ಟೆನೂ ಅವಳು ಮಾದೇವನ ಹೋಗಿ ನ್ಯಾಯ ಕೊಟ್ಟಿದಾರಂತೆ ಕನಕ, ಪಟೇಲಪ್ಪಂತಕ್ಕೆ ನ್ಯಾಯ ಕೊಟ್ಟಿದಾರಂತೆ. ಅಲ್ಲ ಕನಕ, ಇದು ಯಾಕಕ್ಕ ಹಿಂಗೆ ಆಡ್ತಿದಾರು? ಊರೊಳಗೆ ಏನು ಮಾಡ್ಬೇಕು ಅನ್ಕೊಂಡಿದಾರು? ಸರಿ ನಿನ್ ಗಂಡನ್ಗೆ ಯಾಕೆ ಹಿಂಗೆ ಅದಕ್ಕೆ ಕಂಗಡನ್ನು ನಮ್ ಕಂಡ್ರೆ ಒಳ್ಳೆ ಸರಿ ಆಯ್ತು ಕನಕ, ನಾವೇನು ನಿಮ್ಮ ಆದಿಗೆ ಬಂದವ, ನಿಮ್ಮ ಋಣ ತಿಂದಿದವಕ್ಕ ನಾವು ಹೇಳಕ ಉಗ್ಯಾಕ ನೀನೇ ಕಂಡ್ರೆ ಆಗೋಲ್ಲ, ಏನಾರ ಸಿಕ್ಕುರ್ ಸಾಕು ಅಂತ ಕಾಯ್ತಾ ಇರ್ತಾನಲ್ಲ ಕತ್ತಿ ಮಸೇಕೆ ಏನಿದು ಅಂತ. ಇದೊಳೆ ಸರಿ ಆಯ್ತು ಕಂದ್ಬಿಡು. ಏನು ಜನಗಳು ಈ ಥರ ಬಿಟ್ರೆ ಹೆಂಗೆ ಮಾಡೋದು? ಅಯ್ಯಪ್ಪ ಅಯ್ಯೋ ಅಕ್ಕ, ನಾನು ಏನು ಮಾಡಾನೆ? ಅವ್ನು ನಾನು ಕಲಿ ಬರ್ ಕಲಿ ಅಂತ ಹೇಳ್ಕೊಟ್ಟಿದ್ದೆ ನಾನು. ನಾನು ಇಷ್ಟ ಕಂಟ ಕುತ್ಕೊಂಡು ಹೋಗುದೆ, ಅವೆಲ್ಲ ಯಾಕೆ ಬೇಕು ಅಂತ ಏನು ಮಾಡ್ರು ಕೇಳೋದ ನಾನು ಏನು ಮಾಡಾನೆ? ಅದಕ್ಕೆ ಹೊಲ್ತಕ್ಕೆ ಹೋಯ್ತೀನಿ ಅನ್ಕೊಂಡು ಹೋದೋ ನಾನು ಇನ್ನೂ ಬಂದಿಲ್ಲ ಕನಕ ಮನೆಗೆ, ನಾವು ಇನ್ನೂ ಬಂದಿಲ್ವಲ್ಲ ಅನ್ಕೊಂಡು ಸುಮಿತ್ನು ಬೇರೆ ಏನತ್ತಾಗೆ ಒಸಿ ಇದು ಮಾಡ್ತಿಲ್ಲ ಕನಕ. ಅವಳು ಯಾಕೆ ಹಿಂಗೆ ಇವರು ಕೈಗೆ ಸಿಗೋಲ್ರು, ಯಾಕೋ ಸಪ್ಕವ್ರೆ ಹಂಗೆ ಹಿಂಗೆ ಕಣತೆ ಅನ್ಕೊಂಡು ಅವೆಣ್ಣೆ ಏನು ಬೇಜಾರು ಮಾಡ್ಕೊತ ಕುಂತದೆ. ಇವು ನೋಡ್ರಿ ಈ ಥರ ಕೆಲಸ ಮಾಡ್ಕೊತ ಕುಂತವನಲ್ಲ, ಹೆಂಗೆ ಮಾಡ್ಬೇಕಕ್ಕ ಮನೆ ಒಳಗೆ? ಮನೆ ಒಳಗೆ ಒಟ್ಟಿಗೆ ನಿಮ್ದು ಏನದ ಇಲ್ಲ ನಮ್ಗೆ ತೋಗತ್ತಾಗೆ. ಈ ಮುಂಡೆ ಮಕ್ಳು ಇನ್ನು ಯಾರ್ಯಾರ ಸವಸ್ತಿಂದ ಆತಾಗೆ. ಯಾಕ ನಿನ್ಗೆ ಮೊದಲು ಕಿವಿಗಾಗ್ತೆ ಅದೇನೋ ನಾಳಿಕೆ ಹಳ್ಳಿ ಕಟ್ಟೆ ತಾವು ನ್ಯಾಯ ಮಾಡೋದು ಅನ್ಕೊಂಡಿದಾರಂತೆ. ಪಟೇಲಪ್ಪ ಅದೇನೋ ತಾಲಿ ಕಟ್ಸ್ಬೇಕು ನಿಮ್ಮ ಮಗನ ಕೈಲಿ ಅಂತ ಅನ್ಕೊಂಡಿದಾರಂತೆ ಕನಕ, ತಾಲಿ ಕಟ್ಸ್ಕೊಡಿ ನನಗೆ ಅಂತಾನೆ ಕೇಳಿದಾಳಂತೆ. ಹಳ್ಳಿ ಕಟ್ಟೆ ತಗೊಲ್ದಾರೆ ಈ ಒತ್ತೂರ್ನ ಸೇರಿಸ್ಲಿ ಎದುರು ಕಡಕಿಲ್ಲ. ನನ್ನ ಮಗ ಅಕ್ಕ ನನ್ನ ದಿವಸ ಎಲ್ಲಾನು ಹೇಳ್ದ ನನಗೆ ಕಡ್ಡಿಲ್ ಬರ್ದಂಗೆ, ಈ ಥರ ಈ ಥರ ಹಿಂಗಾಯ್ತು ಕಣವ ಹಿಂಗೆ ಹೋಯ್ತು ಕಣವ ಅಂತ ಎಲ್ಲಾನು ಹೇಳೋ ನನ್ನ ಮಗ. ಸರಿ ಅಕ್ಕ, ಅದಕ್ಕೆ ಹೆಂಗೆ ಮಾಡಬೇಕು ಅಂತ ಗೊತ್ತು ನನಗೆ, ಮಾಡ್ತೀನಿ ನಾನು, ಈಗ ಕಲಿಸ್ತೀನಿ ಕನಕ. ನೀನು ಏನಾರು ಅನ್ಕೋ ನೋಡ್ಕೊ, ಸರಿಯಾಗಿ ನಾನು ಕಲಿಸ್ತೀನಿ ಅಂದರೆ ನನ್ನ ಅಪ್ಪನ ಗುರ್ತು ಮಗಳಲ್ಲ ಕನಕ. ನಾನು ನಿಜವಾಗ್ಲೂ ಹೇಳ್ತೇನೆ ಕೇಳ್ಕೊ ಈ ಮಾತು. ಏನಕ್ಕ ಒಂದು ಸಚಂದ ಎರಡು ಸಚಂದ ಏನೋ ಯಾರು ಅಮೃತನ ವೀಸ ಯಾವ ಸತಿ ಮಾತು ಕಟ್ಕೊಂಡು ನಮ್ಮ ನಮ್ಗಳು ಮಾತು ನಂಬಿಕೆ ಇಲ್ಲ. ಅವಳು ಯಾವುದೋ ಊರಿಂದ ಬಂದಳು, ಅವಳು ಮಾತು ನಂಬ್ಕೊಂಡಾನ ಪಟೇಲಪ್ಪ. ಅದು ಹೆಂಗೆ ನಂಬ್ಕೊಂಡವ ಅದು ಏನು ಮಾಡಿದ್ರು ಮಾಡಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ಕನಕ. ನಾನು ಅದಕ್ಕೆ ವಿಷಯ ಹೇಳ್ದೆ ಕಣವ. ಅಯ್ಯೋ ನನಗೆ ಒಂಥರ ಇನ್ನು ನಾನು ಹೋಗಿದ್ರೆ ಮುಟ್ಟನ್ಗೆ ಯಾಕೆ ಬೇಕು ನಿಂಗೆ ಸುಮ್ಮನಿರು ಅಂತ. ಅವಳು ಹಿಂಗೆ ಅಯ್ಯೋ ಅವ್ವ ಸುಮ್ಮನಿರು, ನಾನು ಹೇಳ್ಬೇಡ್ದು ಅನ್ಕೊಂಡು ನಾನು ಇದ್ಯಾಕ ಇವತ್ತು ಹೇಳ್ತೀನಿ ಕೇಳು. ಅವ್ಳು ಮಾದೇವಿ ಇಲ್ವಾ, ಅವ್ರು ಅವ್ನ ಕೂಟ ಭಾಳ ಆಡ್ತಾನೆ ನಿನ್ ಗಂಡ ಗೊತ್ತಾ? ಏನ ಇದೇನಕ್ಕ ಹಿಂಗಂತ ಇದೀನಿ ನೀನು? ಇಲ್ಲ ಇನ್ಯಾಕೆ ಹೋಗಿದ್ದೆ ಸಪೋರ್ಟ್ ಮಾಡಕ್ಕೆ? ಅವ್ಳು ಕೂಟ ಅಲ್ಲಿ ಗಿಂಚ್ಕೊಂಡು ನಿಂತ್ಕೊಂಡು ಮಾತಾಡೋದು ನಾನೇ ನೋಡಿನಿ. ಒಂದು ಎರಡು ಮೂರು ಸತಿ ಹೋಗಿದ ಮನೆ ಒಳಕ್ಕೂ ಹೋಗಿ ಯಾವತ್ತು ಮೀನು ಸಾರು ಗಿನ್ ಸಾರು ಅಂತಿದ್ದಲ್ಲ ಸಂಜೆ ಅವತ್ತೇ ನೀನು ಹೇಳಿದ ನಾಳೆಗೆ ನಂಗೆ ನಾ ಆದ ಮಾರನಾಗ ನೀನು ಹೇಳ್ದೆ, ನಾನು ಅವ- ಅವತ್ತೇ ಮೀನು ಸಾರು ಅಂತ ಹೇಳ್ದಲ್ಲ ನೀನು, ಅವತ್ತೇ ನಾನು ನೋಡಿದೆ ನಿನ್ನ ಗಂಡ ಹೋಗಿ ಒಳಕ್ಕೆ ಹೋಗಿದ್ದು ನಾನು ನೋಡಿದೆ ಕನಕ. ಅವ್ರು ಉಣ್ಕೊಟ್ಟು ಒಂಥರ ಆಡ್ತಾನೆ, ಗುರ್ಸತ್ತಿರು ಸರಿ ಇಲ್ಲ ಮೊದಲೇ. ನಿನ್ಗೆ ಹೇಳಿದ್ ನಾನು, ಯಾಕೆ ಹೇಳ್ಬೇಡ್ದು, ನಮಗೆ ಯಾಕೆ ಬೇಕು, ಅಯ್ಯೋ ಏನಾರು ಮಾಡ್ಕೊಳ್ಳಿ ಅನ್ಕೊಂಡು ನಾನು ಸುಮ್ಮನಿದ್ದೆ ಯಾಕ. ಹೇಳ್ಬಿಟ್ಟು ನಿಮಗೆ ಗಂಡು ಬಿಟ್ಟು ಜಗಳ ತಂದಾಕ್ಬೇಕಂತ ಈಗ ಹೇಳ್ತೀನಿ ಕೇಳ್ಕೊ. ಅವಳು ಕುಟೆ ಭಾಳ ಆಡ್ತಾನೆ ನಿನ್ನ ಗಂಡ, ತಿಳ್ಕೊಬೇಕ ನೀನು, ನೋಡಿ ತಿಳ್ಕೊಂಡು ಆಮೇಲೆ ಮಾತಾಡು ನೀನು, ಸರಿಯಾ? ಅಲ್ಲ ನನ್ನ ಆಟಗಳ ಆವತ್ತು ಅಕ್ಕ ಬಿನಿಸ್ಕಾಯಿ ಮಾರಕ್ಕೆ ಹೋಗಿ ತಗೊಂಡು ಹೋಗೋಣ ಕನಕ ನಾಲ್ಕೈದು ಮೂಟೆಗೆ, ಬರೀ ಒಂದೇ ಒಂದು ಸಾವಿರ ತಂದ್ಕೊಟ್ನಲ್ಲಕ್ಕ. ನಾನು ಎಲ್ಲ ರೈಟದೆ ರೈಟದೆ ಅಂತಾರೆ, ಇದೇ ನಿಂಗೆ ತಂದ್ಕೊಟ್ಟಿ ಮರಿಯ ನೀನು, ಬರೀ ಒಂದು ಸಾವಿರ ಆಯ್ತು ನಾಲ್ಕು ಮೂಟೆಗೆ ಅಂದರೆ. ಆ ಇಲ್ಲ ಕಮ್ಮಿ ಈಗೆಲ್ಲ ಕಮ್ಮಿ ಆಗ್ಬಿಟ್ಟದೆ ರೈಟು ಅಂದ್ಬಿಟ್ಟು ಜೋಬ್ ಚೆಕ್ ಮಾಡಕ್ಕೂ ಬಿಡ್ಲಿಲ್ಲಕ್ಕ, ಓಡ್ಬಿಟ್ಟ ಕನಕ ಕಿತ್ಕೊಂಡು. ಈ ಕೆಲಸ ಮಾಡಕ್ ನಿಂತಿದ್ದಾನೆ ಇವನು ಲೋಪ ನನ್ನ ಮಗ. ಸಣ್ಣ ಬಿನಿಸ್ಕಾಯಿ ಕೂದಿನಿ, ಹಾಲು ಕರ್ಕೊಂಡ್ರೆ ಎಲ್ಲ ಅವ್ರು ಕಾಸು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಅಂಥದ್ರಲ್ಲಿ ಇಂಥ ಬುದ್ಧಿ ಕಲ್ತವನಲ್ಲ ಇವನು, ಹೊಡಿಬೇಡ್ದ ಬರ್ಲಿಕ್ಕೆ ತಗೊಂಗೆ. ಆ ತೊಟ್ಟಿಲಿ ಇಸ್ಕೊ, ಆ ತೊಟ್ಟಿಲಿ ಇಸ್ಕಕ್ಕ ಅವಸಿಯ ಸರಿ ಇಲ್ಲ ಕತೆ. ಅಲ್ಲ ಕನಕ, ಇವ್ನಿಗೆ ಯಾಕಬೇಕು ಭಾಳ ಬುದ್ಧಿ ನಿನ್ ಗಂಡನ್ಗೆ ಅಂತ ಗುರ್ಸಟ್ಟಿ ಸವಸ ಯಾಕೆ ಮಾಡ್ಬೇಕು ಇವನು? ಅದಕ್ಕೆ ಅವ್ನು ಸಪೋರ್ಟ್ ಹೋಗಿರೋದಕ್ಕಂತ ಹೋಗು, ಇನ್ನೇನಿಲ್ಲ ಅಂದಿದ್ರು ಹೋಯ್ತಿದ್ದ, ಅವ್ನಿಗೆ ಉಪಯೋಗ ಇರೋದಕ್ಕೆ ಕತೆ ಎಲ್ಲ ಹೇಳೋಳೆ. ನಾನು ಮಾತ್ರ ಅಕ್ಕ ಸುಮ್ಮನೆ ಬಿಡೋ ಮಾತೇ ಇಲ್ಲ, ನೋಡ್ತೀನಿ ಕಣ್ಣಾರ ಸಿಕ್ಕಾಕಳ್ಳಿ, ಕಣ್ಣಾರ ಸಿಕ್ಕಾಕೊಂಡಾಗ ಇಬ್ರಿಗೂ ಬರ್ಲ ಹೊಡಿತೀನಿ, ಇವ್ನಿಗೆ ಹೊಡಿತೀನಿ ಅವಳಿಗೆ ಹೊಡಿತೀನಿ, ನೋಡಕ್ಕ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ನಾನೇ ನನ್ನ ಕಣ್ಣಾರ ನೋಡಿ ಮನೆ ಒಳಗೆ ಹೋಗೋದಕ್ಕ ಹೋಗು, ಇಲ್ಲಾಂದ್ರೆ ಇವನು ನಿನ್ನ ಗಂಡ ಈ ವಯಸ್ಸಲ್ಲಿ ಬೇಕಾವೆ ಅಲ್ಲವ, ಇವೆಲ್ಲ ಬೇಕಾಕ ತರ ತರಬೇಕು, ಬರೋರು ಬರಬೇಕು, ಇದೇ ನಿಂಗೆ ಥೂ. ನೀನು ಹೇಗೆ ಬೆಂಕಿ ನಿನ್ನ ಗಂಡ ಒಳ್ಳೆ ಸುಮಾರ ಕಲ್ತ್ಬಿಟ್ಟವನೆ, ತನ್ನ ಮನೆ ಹಾಳು ಮಾಡ್ಕೊಳ್ದಾನೆ ಊರಲ್ಲಿ ಮನೆಗಳೆಲ್ಲ ಹಾಳು ಮಾಡ್ತೀನಿ ಅಂತಾನೆ ಕಣ ನಿನ್ನ ಗಂಡ. ಏನು ಸಾಮಾನ್ಯದನಲ್ಲ, ಬರ್ಲಿ ಅವ್ನು ಮಾಡ್ತೀನಿ ಅಕ್ಕ, ಅದು ಹೆಂಗಾರೆ ಅಲ್ಲಿ ನಾಳೆ ಸೇರ್ಕೊಂಡಾರಂತೆ, ಅದು ಏನಾರು ಒಂದು ವ್ಯವಸ್ಥೆ ಮಾಡೋಗು ಹೋಗಿ ನೀನು. ಸರಿ ಕನಕ ಆಯಿತು, ನೀನು ಹೇಳಿದ್ದು ಒಳ್ಳೇದೇ ಆಯಿತು. ನನ್ನ ಇನ್ನೂ ಪಟೇಲಪ್ಪ ಕರ್ಸಿಲ್ಲ, ಹ್ಞೂ ಕರ್ಸ್ಲಿ, ಆಮೇಲೆ ಹೇಳ್ತೀನಿ ಅವ್ರಿಗೆ. ಸರಿ ಆಯಿತು, ಹಳ್ಳಿ ಕಟ್ಟೆ ತಗ ಸೇರ್ಕೊಂಡಾರಂತೆ ಕಂತ ಹೋಗು, ಎಲ್ಲ ಮಾತಾಡ್ಕೊಂಡಿದಾರಂತೆ ಕತೆ. ಎಲ್ಲಾರು ಸೇರ್ಕೊಳ್ಳಾಕಕ್ಕ ನನ್ನ ಮಗನ್ ತಪ್ಪು ಮಾಡಿದಾನ, ತಪ್ಪು ಮಾಡಿದಾನಕ್ಕ, ಹೆಂಗೆ ಹೇಳ್ಬೇಕು ಏನು ಅಂತ ಗೊತ್ತು, ಸುಮ್ಕೆ ನಾನು ಹೇಳ್ತೀನಿ. ಒಳ್ಳೆ ಸರಿ ಆಯ್ತಲ್ಲ ಇವ್ರದೊಳೆಯ. ಸರಿ ಕನಕ ಬತ್ತೀನಿ ತಾಡು. ಹ್ಞೂ ಸರಿ ಸರಿ, ಹೋಗೋದೇನು ನೋಡೋಗಕ್ಕ, ನೋಡೋಗದೇನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.